ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ದೇವರ ದಯದಿಂದ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಮಯ ಬೆಳಗ್ಗೆ 4:15 ಆಗಿದೆ. ಸೊ ಇವಾಗ ಬೆಳಗ್ಗೆ ನಾವು ಬ್ಯಾಂಗ್ಳೂರಿಗೆ ಹೊರಟಿದ್ದೀವಿ. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ಅನ್ಎಕ್ಸ್ಪೆಕ್ಟೆಡಾಗಿ ನಾವು ಬ್ಯಾಂಗ್ಳೂರಿಗೆ ಹೊರಡಬೇಕಾಗಿ ಬಂತು ಅಂತ. ಹೋಗೋ ಪ್ಲ್ಯಾನ್ ಇತ್ತು ಎಲೆಕ್ಷನ್ಗೆ ಒನ್ ಡೇ, ಅಂದರೆ ಪ್ರೀವಿಯಸ್ ನೈಟ್ ನಾವು ಹೊರಡೋದು, ವೋಟ್ ಹಾಕಿಬಿಟ್ಟು ನೆಕ್ಸ್ಟ್ ಡೇ ವಾಪಸ್ ಬರೋದು ಅಂತ ಪ್ಲ್ಯಾನ್ ಇತ್ತು. ಬಟ್ ಅದಕ್ಕಿಂತ ಮುಂಚೆನೇ ನಾವು ಹೋಗಬೇಕಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದು ಇದೇನೆಂದರೆ ನನಗೆ ಒಂದು ಸ್ವಲ್ಪ ಶಾಕಿಂಗ್ ಆಗೋ ಇತ್ತು. ಏನು ವಿಷಯ ಅಂತ ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಇವಾಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆದಮೇಲೆ ಇವಾಗ ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಮೊದಲಿಗೆ ತುಳಸಿ ಪೂಜೆ ಮಾಡಿಬಿಟ್ಟು ನಂತರ ಒಳಗಡೆ ನಾನು ಪೂಜೆ ಮಾಡ್ತೀನಿ. ಇನ್ನೊಂದು ಕಡೆ ನನ್ನ ಹಸ್ಬೆಂಡ್ ಬ್ಯಾಗೆಲ್ಲ ಕಾರಲ್ಲಿ ಇಡ್ತಾ ಇದ್ದಾರೆ. ಸೊ ಇವಾಗ ನಾವು ಆನ್ the way ಇದ್ದೀವಿ. ಇಲ್ಲೆಲ್ಲ ಫುಲ್ ಫಾಗ್ ಇತ್ತು ಆವಾಗ, ಬೆಳಗ್ಗೆ ಬೇಗ ಅಲ್ವಾ ಹೊರಟಿರೋದು. ಚೆನ್ನಾಗಿತ್ತು, ಒಂದು ಸ್ವಲ್ಪ ಚಳಿ ಚಳಿ ಥರ ಇತ್ತು. ಯಾಕಂದರೆ ಊರಲ್ಲೇನೆಂದರೆ ಸಿಕ್ಕಾಪಟ್ಟೆ ಸೆಕೆ, ತಡ್ಕೊಳ್ಳೋಕ್ಕೆ ಆಗಲ್ಲ ಆ ಥರ ಸೆಕೆ. ಸೊ ಈ ಥರ ಬೆಳಗ್ಗೆ ಬೆಳಗ್ಗೆ ಎಲ್ಲಾದರೂ ಜರ್ನಿ ಮಾಡೋದಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಒಂದು ಸ್ವಲ್ಪ ಚಳಿ ಚಳಿ ಇರುತ್ತೆ, ಫಾಗ್ ಇರುತ್ತೆ, ತುಂಬ ಇಷ್ಟ ಆಗುತ್ತೆ ನನಗೆ. ಹಾಗೆಯೇ ಆನ್ the way ಒಂದು ಕಡೆ ನಾವು ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡ್ವಿ. ಅಂದರೆ ನಾವು ಎಲ್ಲೂ ಹೋಟೆಲೆಲ್ಲ ಏನೂ ಓಪನ್ ಇರಲ್ವಲ್ಲ, ಅಲ್ಲೇ ಒಂದು ಕಡೆ ಒಂದು ಟೀ ಶಾಪ್ ಓಪನ್ ಇತ್ತು ಚಿಕ್ಕದು. ಸೊ ಅಲ್ಲಿ ಹೋಗ್ಬಿಟ್ಟು ಕಾಫಿ ಕುಡಿದ್ವಿ. ಹಾಗೆಯೇ ಇದು ಅವಲಕ್ಕಿ ಒಗ್ಗರಣೆ ಹಾಕಿರೋದಿರುತ್ತಲ್ವ ಅದು ಮತ್ತು ಬನ್ಸ್ ತೊಗೊಂಡ್ವಿ. ಅದನ್ನು ತಿಂದುಬಿಟ್ಟು ನಾವು ಬ್ಯಾಂಗ್ಳೂರಿಗೆ ಹೊರಟ್ವಿ. ಬ್ಯಾಂಗ್ಳೂರಿಗೆ ರೀಚ್ ಆಗುವಾಗ ಸಂಜೆ ಆಗಿತ್ತು. ನಮಗೆ ರೆಸ್ಟ್ ತೊಗೊಳಕ್ಕೂ ಒಂಚೂರು ಟೈಮ್ ಸಿಕ್ಕಿಲ್ಲ. ರಾತ್ರಿ ತಿರ್ಗಾ ನಾವು ಹೈದ್ರಾಬಾದ್ಗೆ ಹೋಗಬೇಕಾಗಿತ್ತು. ಸೊ ರಾತ್ರಿ ಹೈದ್ರಾಬಾದ್ಗೆ ನಾವು ಬಸ್ಸಲ್ಲಿ ಹೋದ್ವಿ. ಸೊ ಇವಾಗ ನಾನು ಬಸ್ಸಲ್ಲಿದ್ದೀನಿ. ಇದು ಬೆಳಗಿನ ವೀಡಿಯೋ, ನೆಕ್ಸ್ಟ್ ಡೇ ಬೆಳಗಿನ ವೀಡಿಯೋ. ಸೊ ಏನಕ್ಕೆ ನಾವು ಹೈದ್ರಾಬಾದಿಗೆ ಬಂದಿದ್ದು ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಬೆಳಗ್ಗೆ ರೀಚ್ ಆದ ತಕ್ಷಣ ನಾವು ರೂಮ್ ಬುಕ್ ಮಾಡಿದ್ವಿ ಹೋಟೆಲಲ್ಲಿ. ಅಲ್ಲಿ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲೇ ಒಂದು ನಿಯರ್ ಬೈ ಹೋಟೆಲ್ಗೆ ಹೋಗ್ಬಿಟ್ಟು ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಸೊ ನಾನು ನನ್ನ ಮಗಳು ದೋಸೆ ತೊಗೊಂಡ್ವಿ, ಹಾಗೆಯೇ ನನ್ನ ಹಸ್ಬೆಂಡು ಇಡ್ಲಿ ವಡ ತೊಗೊಂಡ್ರು. ಗೊತ್ತು ಗುರಿ ಇಲ್ದಿರೋ ಊರಿಗೆ ಹೋದರೆ ಜನ ಹೆಂಗೆ ಮೋಸ ಮಾಡ್ತಾರೆ ನೋಡಿ. ನಾವು ಬೆಳಗ್ಗೆ ಇಲ್ಲಿಗೆ ರೀಚ್ ಆದ ತಕ್ಷಣ ನಮಗೆ ಹೋಟೆಲ್ ರೂಮ್ಗೆ ಹೋಗಬೇಕಂತ ಒಂದು ಆಟೋ ಬೇಕಿತ್ತು, ಓಕೆನಾ. ಸೊ ನಾವು ಆಟೋಗೆ ವೆಯ್ಟ್ ಮಾಡ್ತಾಯಿದ್ವಿ. ಯಾರೋ ಒಬ್ಬರು ಬಂದರು, ಅವ್ರು ಏಜೆಂಟ್ ಥರ ಕೆಲಸ ಮಾಡ್ತಾರೆ. ಅಂದರೆ ಹೋಟೆಲ್ ರೂಮ್ ಬೇಕಾ ಅಥವಾ ಆಟೋ ಏನಾದರೂ ಬೇಕಾದರೆ ಅವರೆಲ್ಲ ಮಾಡಿಕೊಡ್ತಾರೆ. ಸೊ ನಾವು ಅವ್ರ ಹತ್ರ ಏನೂ ಬೇಡ ಅಂತ ಹೇಳಿದ್ವಿ. ಆದ್ರೂ ಇಲ್ಲ, ನಾನು ನಿಮಗೆ ಈಸಿ ಆಗುತ್ತೆ, ಆಟೋ ಬೇಕಾದರೆ ಬುಕ್ ಮಾಡಿಕೊಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅವ್ರದ್ದೇ ಕೆಲವೊಂದೆಲ್ಲ ಆಟೋ ಎಲ್ಲ ಇತ್ತು. ಸೊ ಒಂದು ಆಟೋನ ಕರೆದ್ಬಿಟ್ಟು ಇವರನ್ನು ಇವ್ರ ರೂಮಿಗೆ ಬಿಟ್ಬಿಡು, ಹಾಗೆ ನಮ್ಮ ಹತ್ರ ಹೇಳಿದ್ರು ತುಂಬ ದೂರ ಇದೆ ಅದು, 100 ರೂಪಾಯಿ ಕೊಡಿ, ಕೊಟ್ಟರೆ ಅವ್ರು ಬಿಡ್ತಾರೆ ಅಂತ ಹೇಳಿದ್ರು. ಸರಿ ಅಂತ ನಾವು ಒಪ್ಕೊಂಡ್ವಿ, ಓಕೆನಾ. ನಾವು ಮೋಸ ಹೋಗಿದ್ದು ಅಲ್ಲೇ ನೋಡಿ. ನಾವೇನು ಮಾಡಿದ್ವಿ, ಅವ್ನು ಆಟೋ ಸ್ಟಾರ್ಟ್ ಮಾಡಿದ ತಕ್ಷಣ ನನ್ನ ಹಸ್ಬೆಂಡ್ ಗೂಗಲ್ ಮ್ಯಾಪ್ ಹಾಕಿದ್ರು. ಗೂಗಲ್ ಮ್ಯಾಪಲ್ಲಿ ಬೇರೆ ರೂಟ್ ತೋರಿಸ್ತಾ ಇತ್ತು. ಸೊ ನನ್ನ ಹಸ್ಬೆಂಡ್ ಹೇಳಿದ್ರು ಇಲ್ಲೇ ತೋರಿಸ್ತಾ ಇದೆ ನಿಯರ್ ಬೈ ಅಂತ ಹೇಳಿ ಮ್ಯಾಪಲ್ಲಿ ತೋರಿಸಿದ್ರು. ಸೊ ಅವನಿಗೆ ಬೇರೆ ಏನೂ ಮಾಡೋಕ್ಕಾಗಿಲ್ಲ, ಆಯಿತು ಅಂತ ನಾವು ಹೆಂಗೆ ಹೇಳಿದ್ವು ಅದೇ ರೂಟಲ್ಲಿ ಬಂದ. ನಮ್ಮ ಬಸ್ ಸ್ಟಾಪಿಂದ ಹೋಟೆಲ್ ರೂಮ್ಗೆ ಇದ್ದಿದ್ದು ಬರೀ 3 ನಿಮಿಷ, ಓಕೆನಾ. ಸೊ ಅವ್ನು 3 ನಿಮಿಷಕ್ಕೆ 100 ರೂಪಾಯಿ ಕೊಡೋ ಥರ ಆಯಿತು. ಬಟ್ ಅವ್ರೇನು ಹೇಳಿದರು, ತುಂಬ ದೂರ ಇದೆ, 10 ನಿಮಿಷದ ದಾರಿ ಇದೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಮೋಸ ಮಾಡಿಬಿಟ್ರು.
ಇವಾಗ ನಾವು ಹೈದರಾಬಾದಲ್ಲಿದ್ದೀವಿ. ಒಂದು ಇಂಪಾರ್ಟೆಂಟ್ ಕೆಲಸಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ಅದು ಏನು ಕೆಲಸ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಸೊ ಇವಾಗ ನಾವು ಒಂದು ಹೋಟೆಲ್ ರೂಮಲ್ಲಿ ಉಳ್ಕೊಂಡಿದ್ದೀವಿ. ಆ ರೂಮ್ ಟೂರ್ ಹೇಗಿದೆ ಅಂತ ನಿಮಗೆಲ್ರಿಗೂ ತೋರಿಸ್ತೀನಿ. AC ರೂಮನ್ನೇ ಮಾಡಿದ್ದೀವಿ, because ಸಿಕ್ಕಾಪಟ್ಟೆ ಶೆಕೆ ಅಲ್ವಾ. ಸೊ ಅದರಿಂದ ಒಂದು AC ರೂಮನ್ನೇ ಬುಕ್ ಮಾಡಿದ್ವಿ. ಇದು ಎಂಟ್ರೆನ್ಸು. ಇಲ್ಲೊಂದು ಮಿರರ್ ಕೊಟ್ಟಿದ್ದಾರೆ ರೆಡಿ ಆಗೋಕ್ಕೆ ಅಂತ. ಸೊ ಕೆಳಗಡೆ ಒಂದು ಟೇಬಲ್ ಇದೆ. ಇಲ್ಲಿ ಸ್ಟೋರೇಜ್ ಥರ ಎಲ್ಲ ಇದೆ. ನೀವು ನಿಮ್ಮ ಥಿಂಗ್ಸನ್ನೆಲ್ಲ ಇಲ್ಲಿ ಇಡ್ಬೋದು. ನಾನು ಕೆಲವೊಂದೆಲ್ಲ ಇಲ್ಲಿ ಇಟ್ಬಿಟ್ಟಿದ್ದೀನಿ. ಅರ್ಜೆಂಟ್ಗೆ ಏನೇನು ಬೇಕು ಅದನ್ನೆಲ್ಲ ಇಲ್ಲಿಟ್ಟಿದ್ದೀನಿ. ಇದು ಬೆಡ್. ಇಲ್ಲೊಂದು ವಿಂಡೋ ಇದೆ. ಆಮೇಲೆ TV ಕೂಡ ಕೊಟ್ಟಿದ್ದಾರೆ, ಬಟ್ ರಿಮೋಟ್ ಏನೋ ವರ್ಕ್ ಆಗ್ತಿಲ್ಲ ಅದರದ್ದು. ಸೊ ನೋಡಬೇಕು ಏನು ಅಂತ. ಸೊ ಈ ಕಡೆ ಬಂದರೆ ಇಲ್ಲೊಂದು ರೆಸ್ಟ್ ರೂಮ್ ಇದೆ. ಈ ಥರ ಇದೆ. ಇದು ಒಂದು ದಿನಕ್ಕೆ ರೆಂಟು 2,500. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ನಾವು ಹೊಸದಾಗಿ ಇಲ್ಲಿಗೆ ಬಂದಿರೋದ್ರಿಂದ ನನಗೆ ಅಷ್ಟೇನು ಗೊತ್ತಿಲ್ಲ ನಮಗೆ. ಸೊ ಆನ್ಲೈನಲ್ಲಿ ನೋಡಿಬಿಟ್ಟು ಚೆಕ್ ಮಾಡಿ ಬುಕ್ ಮಾಡಿರೋದು. ಇಲ್ಲಿ ಇವಾಗ ಬಂದಿದ್ದೀವಿ, ನೆಕ್ಸ್ಟ್ ನೋಡಬೇಕು ರೂಮ್ ಚೇಂಜ್ ಮಾಡೋದಾ ಅಥವಾ ಇಲ್ಲೇ ಸ್ಟೇ ಆಗೋದಾ ಅಂತ ಬೇರೆಯವ್ರ ಹತ್ರ ಸ್ವಲ್ಪ ಕೇಳಿ ನೋಡಬೇಕು.
ನಂತರ ನಮಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹೊರಗಡೆ ಹೋಗಿದ್ವಿ. ಸೊ ಅಲ್ಲಿಂದ ವಾಪಸ್ ನಾವು ರೀಚ್ ಆಗೋವಾಗ ಸಂಜೆ ಆಗಿತ್ತು, ಆಲ್ಮೋಸ್ಟ್ ಒಂದು 4 o'clock ತನಕ ಆಗಿತ್ತು. ಊಟ ಆಗಿರಲಿಲ್ಲ. ಸೊ ಅಲ್ಲೇ ಒಂದು ಹೋಟೆಲ್ಗೆ ಹೋಗ್ಬಿಟ್ಟು ಮಧ್ಯಾಹ್ನದ ಊಟ ಕೂಡ ಮುಗಿಸ್ಕೊಂಡ್ಬಿಟ್ವಿ. ಮಧ್ಯಾಹ್ನದ ಊಟಕ್ಕೆ ನಾನು ಮತ್ತು ನನ್ನ ಮಗಳು ಮೀಲ್ಸ್ ತೊಗೊಂಡ್ವಿ. ಹಾಗೆಯೇ ನನ್ನ ಹಸ್ಬೆಂಡು ಅವ್ರು ಚಿತ್ರಾನ್ನ ತೊಗೊಂಡ್ರು. ಅವ್ರಿಗೆ ಪಾಪ ಟ್ರಾವೆಲ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ, ಜಾಸ್ತಿ ಏನು ಫುಡ್ ಬೇಡ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ತೊಗೊಂಡ್ರು. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ತಿರ್ಗಾ ನಾವು ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ರಾತ್ರಿ ಹೊತ್ತು ಒಂದು ರೌಂಡ್ ಹೋಗೋಣ ಅಂತ ಇವಾಗ ಹೊರಟಿದ್ದೀವಿ. ಸೊ ನನ್ನ ಮಗಳೇನಂದರೆ ಒಂದು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಮ್ಮ, ಬೋರ್ ಆಗ್ತಿದೆ ಅಂತ ಹೇಳಿದ್ಲು. ಸೊ ಅದಕ್ಕೆ ಅಲ್ಲೇ ಒಂದು ನಿಯರ್ ಬೈ ಶಾಪ್ ಇತ್ತು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡ್ವಿ. ಸೆಕೆ ಅಲ್ವಾ, ಏನಾದರೂ ಕೋಲ್ಡ್ ಕೋಲ್ಡ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಅಲ್ಲಿಂದ ವಾಪಸ್ ರೂಮಿಗೆ ಬಂದಮೇಲೆ ಇವಾಗ ನನ್ನ ಮಗಳು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಇದು ನೆಕ್ಸ್ಟ್ ನನ್ನ ತಮ್ಮನ ಮದುವೆದು ಮೆಹಂದಿಗೆ ಅಂತ ಪ್ರಾಕ್ಟೀಸ್ ಮಾಡ್ತಾ ಇರೋದು ಅವಳು. ಸೊ ನಂದು ಇದೇ ಪ್ರಾಕ್ಟೀಸ್ ಮಾಡೋದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಬಂದಮೇಲೆ ನನಗೆ ಯಾವುದೂ ಇಂಟ್ರೆಸ್ಟೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.